ನಿಮ್ಮ ಕಷ್ಟಕ್ಕೆ ಯಾವುದೇ ರೀತಿ ಫಲಿತಾಂಶ ಸಿಕ್ಕಿಲ್ವಾ? ಹಾಗಾದರೆ ರಾಯರನ್ನ ಯಾವ ರೀತಿ ನೆನಿಬೇಕು, ಹೇಗೆ ನೆನಿಬೇಕು ಮತ್ತು ನೆನಪು ಮಾಡ್ಕೊಳ್ಳೋದಕ್ಕೆ ಯಾವೆಲ್ಲ ವಿಧಾನಗಳಿವೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕಾಗಿದ್ದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಅದಷ್ಟೇ ಅಲ್ಲದೇ ರಾಯರೇನಾದರೂ ನಿಮ್ಮ ಜೀವನದಲ್ಲಾಗಿರ್ಬೋದು ಅಥವಾ ನಿಮ್ಮ ಮನೇಲಾದರೂ ರಾಯರು ಇದ್ದರೆ ಯಾವೆಲ್ಲ ಘಟನೆಗಳನ್ನ ನಿಮ್ಮ ಲೈಫಲ್ಲಿ ನಿಮ್ಮ ಮನೇಲಿ ಸೃಷ್ಟಿನ ಮಾಡ್ತಾರೆ ರಾಯರು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾವೆಲ್ಲ ಘಟನೆಗಳನ್ನ ಅನುಭವಿಸಿದ್ದೀರಾ ಅಥವಾ ನಿಮ್ಮ ಜೀವನದಲ್ಲೂ ಕೂಡ ನಮಗೆ ಇದಾಗಿದೆ ಅನ್ನೋರಾದರೆ, ಇಲ್ಲ ಆಗಿದ್ರೂ ಕೂಡ ನಿಮಗೆ ಅದಿನ್ನೂ ನಿಮ್ಮ ಮನಸ್ಸಿಗೆ ಬಂದಿಲ್ಲ, ಇದು ರಾಯರು ಕಣೆಯಿಂದನೇ ನಮ್ಮ ಲೈಫಲ್ಲಿ ಆಗ್ತಾ ಇರೋದು ಅಂತ ನಿಮಗೆ ಗೊತ್ತೇ ಆಗಿಲ್ಲ ಅನ್ನೋರಾದರೆ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೂ ಗೊತ್ತಾಗುತ್ತೆ ನಿಮ್ಮ ಲೈಫಲ್ಲಿ ಆಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನಿಮ್ಮ ಜೀವನದಲ್ಲಿ ನಡೀತಾ ಇರೋಂಥ ಕಷ್ಟಗಳಾಗಿರ್ಬೋದು ಅಥವಾ ನೀವು ಯಾವುದೇ ಒಂದು ಸಮಸ್ಯೆದಲ್ಲಿ ಸಿಲುಕಾಕೊಂಡ್ರೆ ಅದರಿಂದ ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ನಾನು ರಾಯರಲ್ಲಿ ಕೇಳ್ಕೊತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ರಾಯರನ್ನ ನೆನ್ಪು ಮಾಡ್ಕೋಬೇಕು. ಇವಾಗ ಕಷ್ಟ ಬಂದಾಗ ವೆಂಕಟರಮಣ ಅಂತ ಅಂದ್ಬಿಟ್ಟು ಅವಾಗ ಮಾತ್ರ ನೆನ್ಪು ಮಾಡ್ಕೊಳ್ಳೋದಲ್ಲ, ನಿಮ್ಮ ಲೈಫ್ ಲಾಂಗ್ ಒಂದ್ಸರಿ ನೀವು ರಾಯರನ್ನ ಪೂಜಿಸ್ಬೇಕು, ನಂಬಬೇಕು ಅಂತ ನೀವು ಶುರು ಮಾಡಿದ್ಮೇಲೆ ನೀವು ಕೊನೆ ತನಕನೂ ನೀವು ರಾಯರನ್ನ ನಂಬಿಕೆ ಇಡಬೇಕು, ರಾಯರನ್ನ ಪೂಜಿಸ್ತಾನೆ ಇರಬೇಕು. ನಿಮ್ಮ ಮನೆಗಳಲ್ಲೇ ನೀವು ಪೂಜೆ ಮಾಡಿ ಅಂತಲ್ಲ, ನಿಮ್ಮ ಮನಸ್ಸಲ್ಲಿ ಪೂಜೆನ ಮಾಡಬೇಕು ನೀವು ಕೊನೆ ತನಕ. ಆಗ ಮಾತ್ರ ನೀವು ಲೈಫಲ್ಲಿ ಏನೇ ಒಂದು ಕಷ್ಟ ಬಂದರೂ ಕೂಡ ರಾಯರು ಅದನ್ನ ತಡೆಗಟ್ತಾರೆ, ಆ ಕಷ್ಟದಿಂದ ಪಾರು ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ರಾಯರನ್ನ ಯಾವ ರೀತಿ ನಾವು ನೆನ್ಪು ಮಾಡ್ಕೋಬೇಕು, ಯಾವ ರೀತಿ ನಾವು ಧ್ಯಾನನ ಮಾಡಬೇಕು ರಾಯರನ್ನ ಅಂತ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನೀವು ರಾಯರನ್ನ ಧ್ಯಾನ ಮಾಡೋದ್ರಿಂದ ನಿಮ್ಮ ಭಕ್ತಿನ ಜಾಸ್ತಿ ಮಾಡ್ಕೋಬೋದು ಮತ್ತು ರಾಯರು ಅನುಗ್ರಹನ ಆದಷ್ಟು ಬೇಗ ನೀವು ಪಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ರಾಯರನ್ನ ನೆನಿಬೇಕಾದ್ರೆ ಶುದ್ಧ ಮನಸ್ಸಿರಬೇಕು ಮತ್ತು ಪ್ರಾಮಾಣಿಕವಾಗಿ ರಾಯರನ್ನ ನೆನಿಬೇಕು. ಇದಂತೂ ತುಂಬಾ ಇಂಪಾರ್ಟೆಂಟು. ಮತ್ತು ಪೂರ್ಣ ಭಕ್ತಿ ಇರಬೇಕು, ಆವಾಗ ಮಾತ್ರನೇ ಸಾಧ್ಯ ನಿಮ್ಮ ಕಷ್ಟಕ್ಕೆ ಪರಿಹಾರ ಸಿಗುವಂಥದ್ದು. ಇನ್ನು ರಾಯರನ್ನ ನೆನಿಬೇಕಾದ್ರೆ ಯಾವೆಲ್ಲ ಸರಳ ವಿಧಾನಗಳನ್ನ ನಾವು ಅನುಸರಿಸಬೇಕು ಅಂತಂದರೆ, ಮೊದಲಿಗೆ ನಾವು ಮಂತ್ರನ ಪಠನೆ ಮಾಡಬೇಕು. ಯಾವುದಾದ್ರೂ ಆಗಿರ್ಬೋದು, ರಾಯರದ್ದು ಮೂಲ ಮಂತ್ರನಾದರೂ ಪಠನೆನ ಮಾಡಿ, ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂದರೆ ಸಾಕು, ಇಲ್ಲ ರಾಯರೇ ಅಂತ ನೀವು ಬಾಯಿ ತುಂಬ ಕರೆದ್ರೂ ಸಾಕು, ಅದು ರಾಯರಿಗೆ ಹೋಗಿ ತಲುಪೇ ತಲುಪುತ್ತೆ. ನಿಮ್ಮ ಕಷ್ಟ ಕಾಲದಲ್ಲಾದರೂ ನೀವು ಇದನ್ನ ಮಂತ್ರನ ಹೇಳ್ಕೊಬೋದು. ನೀವು ಯಾವುದೋ ಒಂದು ಸಮಸ್ಯೆಯಲ್ಲಿ ಸಿಲ್ಕಾಕೊಟ್ಬಿಟ್ಟಿರ್ತೀರ, ಆವಾಗ ಪೂಜೆನೇ ಮಾಡಿಲ್ಲ, ದೇವಸ್ಥಾನಕ್ಕೆ ಹೋಗಿ ಅನ್ನೋ ಸಿಚುವೇಶನ್ ನಿಮಗೆ ಇರಲ್ಲ ಅಂದರೂ ಕೂಡ, ನೀವು ಶುದ್ಧ ಆಗಿಲ್ಲ ಅಂದರೆ ಸ್ನಾನ ಮಾಡಿ ಇಲ್ಲದೇ ಇದ್ರೂ ಕೂಡ ಅಂಥ ಕಷ್ಟ ಕಾಲದಲ್ಲಿ ನೀವು ರಾಯರು ಮಂತ್ರನ ಹೇಳ್ಕೊಂಡ್ರೆ ಹನ್ನೊಂದು ಬಾರಿ ಇಪ್ಪತ್ತೊಂದು ಬಾರಿ ಆ ಥರ ಅದಕ್ಕೆ ಒಂದು ದಾರಿನ ತೋರಿಸ್ತಾರೆ ರಾಯರು. ನೀವು ಬೆಳಗ್ಗೆ ನೀವು ಎದ್ದ ತಕ್ಷಣ ರಾಯರು ಮಂತ್ರನ ಹೇಳ್ಬೋದು, ಇಲ್ಲ ರಾತ್ರಿ ಮಲಗೋಕ್ಕಿಂತ ಮುಂಚೆ ಹೇಳ್ಬೇಕು ಮಲ್ಕೋಬೋದು. ಯಾವ ರೀತಿಯಾದರೂ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಮಾಡಿ. ಖಂಡಿತ ಇದು ಇಂಥ ವಾರನೇ ನೆನೀರಿ, ಇಂಥ ಟೈಮಲ್ಲೇ ನೆನೀರಿ, ಇಂಥ ಸಮಯದಲ್ಲೇ ನೆನೀರಿ ಅಂತ ಹೇಳೋಕ್ಕೆ ಬರೋದಿಲ್ಲ. ನೆಕ್ಸ್ಟು ರಾಯರ ಸ್ತೋತ್ರ ಪಠಣವನ್ನು ಮಾಡಬೇಕು. ಇದ್ರ ಜೊತೆಗೆ ಅದು ರಾಯರದು ಅಪ್ಪನಾಚಾರ್ಯರು ರಚಿಸಿದಂಥ ಸ್ತೋತ್ರ ಇದೆ, ಅದನ್ನು ನೀವು ಸ್ಪಷ್ಟವಾಗಿ ಓದ್ಕೋಬೇಕು ಅಥವಾ ಕೇಳಬೇಕು ನೀವು ಯೂಟ್ಯೂಬಲ್ಲಿ. ಅದರಿಂದನೂ ಕೂಡ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ನಿಮ್ಮ ಜೀವನಕ್ಕೆ ಒಂದು ದಾರಿ ಸಿಕ್ಕೇ ಸಿಗುತ್ತೆ. ಇನ್ನು ಧ್ಯಾನನ ಮಾಡಬೇಕು. ಕಣ್ಣು ಮುಚ್ಕೊಂಡು ನೀವು ಇವಾಗ ದೇವ್ರ ಮನೆ ಇರುತ್ತಲ್ಲ, ದೇವ್ರ ಮನೆ ಹತ್ರನೋ ಅಥವಾ ನಿಮ್ಗೆ ಎಲ್ಲಿ ಡಿಸ್ಟರ್ಬೆನ್ಸ್ ಇರಲ್ಲ ಅಂತ ಪ್ಲೇಸಲ್ಲಿ ಕೂತ್ಕೊಂಡು ನೀವು ಸಂಜೆ ಆದರೂ ಮಾಡಿ ಇದನ್ನೆಲ್ಲ ಬೆಳಗ್ಗೆ ಆದರೂ ಮಾಡಿ ಕಣ್ಣು ಮುಚ್ಕೊಂಡು ರಾಯರು ಫೋಟೋನಾಗಿರ್ಬೋದು ಬೃಂದಾವನ ಬೃಂದಾವನ ಆಗಿರ್ಬೋದು, ಅದನ್ನ ನಿಮ್ಮ ಮನಸ್ಸಲ್ಲಿ ನೆನೆಸ್ಬೇಕು, ನೆನೆಸ್ಕೊಳ್ಬೇಕು. ನೆನೆಸ್ಕೊಂಡು ಧ್ಯಾನನ ಮಾಡಬೇಕು. ಅಂದರೆ ಯಾವ ರೀತಿ ಅಂದರೆ ಆ ಕಷ್ಟನ ನೀವು ಹೇಳ್ಕೊತಾ ಇರಬೇಕು, ನಿಮ್ಮ ಮನಸ್ಸಲ್ಲಿ ರಾಯರು ಚಿತ್ರ ನಿಮ್ಮ ಮನಸ್ಸಲ್ಲಿ ಇರಬೇಕು, ನಿಮ್ಮ ಕಷ್ಟನ ನೀವು ಹೇಳ್ತಾ ಇರಬೇಕು, ನಿಮ್ಮ ಸಮಸ್ಯೆನ ನೀವು ಹೇಳ್ಕೊತಾ ಇರಬೇಕು. ಆವಾಗ ರಾಯರು ಆದಷ್ಟು ಬೇಗ ನಿಮ್ಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಇನ್ನು ಎಲ್ಲದಕ್ಕಿಂತ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ತುಳಸಿ ಅರ್ಚನೆ. ನೀವು ಮನೇಲಿ ಏನಾದ್ರು ಪೂಜೆನ ಮಾಡ್ತಾ ಇದ್ದೀವಿ ಅನ್ನೋರಾದರೆ ತುಳಸಿ ದಳಗಳಿಂದ ರಾಯರು ಮಂತ್ರನ ಹೇಳ್ಕೊಂಡು ರಾಯರಿಗೆ ತುಳಸಿ ಅರ್ಚನೆನ ಮಾಡುವಂಥದ್ದು. ಇಲ್ಲ ನಮ್ಮ ಮನೇಲಿ ನಾವು ಪೂಜೆನ ಮಾಡಲ್ಲ, ಬರೀ ಮಠಕ್ಕೆ ಹೋಗಿ ಬರ್ತೀವಿ ಅಂದರೆ ತುಳಸಿನ ತಗೊಂಡೋಗಿ ರಾಯರು ಮಠಕ್ಕೆ ಅರ್ಪಣೆ ಮಾಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತುಳಸಿ ದಳನ ರಾಯರು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬಂದರೂ ಅದು ಅಷ್ಟೇ ಫಲ ನಿಮಗೆ ಸಿಗುವಂಥದ್ದು. ಅವರು ರಾಯರಿಗೆ ಹಾಕೇ ಹಾಕ್ತಾರಲ್ವ ಅದನ್ನ. ಅದರಿಂದಾಗಿ ಇನ್ನು ಗುರುವಾರ ವಿಶೇಷವಾಗಿ ಸೆಲೆಬ್ರೇಷನ್ನ ಮಾಡಬೇಕು. ಅಂದರೆ ನೀವು ಸಾಧ್ಯ ಆಗುತ್ತೆ ಅಂದರೆ ಒಂದೊತ್ತು ಉಪವಾಸನ ಇದ್ದು ರಾಯರು ಸ್ತೋತ್ರನೆಲ್ಲ ಹೇಳಿ ರಾಯರ ಪೂಜೆನ ಮಾಡಿ ರಾಯರು ಮಠಕ್ಕೆ ಭೇಟಿನ ಕೊಟ್ಬಿಟ್ಟು ಬಂದರೂ ಕೂಡ ಅನುಗ್ರಹ ನೀವು ಪಡ್ಕೋಬೋದು. ಇದಲ್ಲದೆ ಸಂಕಲ್ಪ ಸೇವೆನ ನೀವು ಮಾಡುವಂಥದ್ದು. ನಲವತ್ತೆಂಟುಗಳ ನಲವತ್ತೆಂಟು ದಿನಗಳ ಕಾಲ ರಾಯರು ಸ್ತೋತ್ರನ ಪಠನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಂಕಲ್ಪನ ಮಾಡಿಕೊಂಡು ನೀವು ರಾಯರನ್ನ ಅವಾಗವಾಗ ನೆನ್ಪು ಮಾಡಿಕೊಂಡು ನಿಮ್ಮದು ಸಮಸ್ಯೆಗಳನ್ನ ಹೇಳ್ಕೊಳ್ಳೋದ್ರ ಮೂಲಕನೂ ಕೂಡ ರಾಯರು ಅನುಗ್ರಹ ನಿಮಗೆ ಆಗೇ ಆಗುತ್ತೆ. ಕೊನೆಯದಾಗಿ ಸೇವೆ ಮತ್ತು ದಾನ ಇರಬೇಕು. ಇವೆಲ್ಲ ಇಷ್ಟು ಸೇವೆಗಳನ್ನ ನೀವು ಮಾಡಿದಾದ್ಮೇಲೆ ಹೆಜ್ಜೆಗೊಂದು ನಮಸ್ಕಾರ ಅಥವಾ ಮೂಲೆ ಮೂಲೆಗೂ ನಮಸ್ಕಾರ, ಉರುಳು ಸೇವೆ, ಇದ್ರ ಜೊತೆಗೆ ನೀವು ದಾನನ ಮಾಡ್ಬೋದು. ದಾನ ಮಾಡೋದು ಕೂಡ ತುಂಬ ಶ್ರೇಷ್ಠವಾದ ಸೇವೆ ಅಂತಲೇ ಹೇಳ್ಬೋದು. ಅದಲ್ಲದೆ ದಾನ ಮಾಡೋದ್ರಿಂದ ರಾಯರಿಗೆ ಆದಷ್ಟು ಬೇಗ ಅನುಗ್ರಹನ ನೀವು ಪಡ್ಕೋತೀರಾ ರಾಯರ ಕಡೆಯಿಂದ. ಇನ್ನು ಮುಖ್ಯವಾಗಿ ರಾಯರನ್ನ ನೆನೆಬೇಕು ಅಂದರೆ ಯಾವುದೇ ರೀತಿ ವಿಶೇಷವಾದ ಟೈಮ್ ಅವ ಅವಶ್ಯಕತೆ ಇಲ್ಲ ಅಥವಾ ಪ್ಲೇಸ್ ಅವಶ್ಯಕತೆ ಇರೋದಿಲ್ಲ. ಏನು ಬೇಕು ಅಂದರೆ ಶುದ್ಧವಾದ ಮನಸ್ಸಿರಬೇಕು, ನಂಬಿಕೆ ಇರಬೇಕು, ಆವಾಗ ಮಾತ್ರ ಸಾಧ್ಯ. ನೀವು ಯಾವಾಗ ಬೇಕಾದರೂ ನೀವು ರಾಯರನ್ನ ನೆನೆಯೋದಿಕ್ಕೆ, ಪ್ರಾರ್ಥನೆ ಮಾಡೋದಿಕ್ಕೆ. ಇನ್ನು ಇದಿಷ್ಟು ನೀವು ರಾಯರನ್ನ ನೆನಿಬೇಕಾದ್ರೆ ಯಾವೆಲ್ಲ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ನೆಕ್ಸ್ಟು ರಾಯರು ನಮ್ಮ ಜೀವನದಲ್ಲಿ ಇದ್ದರೆ ಯಾವೆಲ್ಲ ಘಟನೆಗಳನ್ನ ಅವ್ರು ಸೃಷ್ಟಿನ ಮಾಡ್ತಾರೆ ನಮ್ಮ ಲೈಫಲ್ಲಿ ಅನ್ನೋದ್ರ ಬಗ್ಗೆ ನಾವು ಇವಾಗ ತಿಳ್ಕೊಳ್ಳೋಣ. ಕರೆದಲ್ಲಿಗೆ ಬರುವ, ಕರೆದಾಗ ಬರುವ, ಕರೆದ ಹಾಗೆ ಬರುವ ಎಂಬ ನಂಬಿಕೆ ಇದೆ ಅಲ್ವಾ? ಅಂದರೆ ನಾವು ಎಲ್ಲಿ, ಯಾವಾಗ ಮತ್ತು ಹೇಗೆ ಕರಿತೀವೋ ಹಾಗೇನೆ ರಾಯರು ಬಂದು ನಮಗೆ ಅನುಗ್ರಹನ ಮಾಡೇ ಬಿಡ್ತಾರೆ. ಇದು ಅನುಭವ ಆಗಿರೋರಿಗೆ ಮಾತ್ರನೇ ಗೊತ್ತಿರುತ್ತೆ ರಾಯರು ಅನುಗ್ರಹ ಹೇಗೆ ಮಾಡ್ತಾರೆ ಅನ್ನೋದು. ಅದು ಯಾವ ರೀತಿ ಘಟನೆಗಳನ್ನ ಅವ್ರು ಸೃಷ್ಟಿನ ಮಾಡ್ತಾರೆ ನಮ್ಮ ಜೀವನದಲ್ಲಿ ಅಂದರೆ, ಮೊದಲಿಗೆ ಸಂಕಷ್ಟಗಳ ನಿವಾರಣೆನ ಮಾಡಿಬಿಡ್ತಾರೆ. ನೀವು ರಾಯರನ್ನ ನೆನೆದ ತಕ್ಷಣ ಯಾವುದೋ ಒಂದು ಕಷ್ಟದಲ್ಲಿ ಇರ್ತೀರಪ್ಪ, ನಿಮ್ಗೆ ಯಾವುದೋ ಒಂದು ಹೆಲ್ತ್ ಇಶ್ಯೂಸ್ ಇರುತ್ತೆ ಅಥವಾ ಇನ್ಯಾವುದೋ ಒಂದು ಹೇಳೋಕ್ಕಾಗ್ದಿರೋಂಥ ಸಮಸ್ಯೆಲಿ ಇರ್ತೀರ. ಅಂಥ ಟೈಮಲ್ಲಿ ರಾಯರನ್ನ ನೀವು ನೆಂದಿದ ತಕ್ಷಣ ನಿಮ್ಮ ಕಷ್ಟಕ್ಕೆ ಯಾವ್ದಾದ್ರು ಒಂದು ದಾರಿನ ತೋರಿಸೇ ತೋರಿಸ್ತಾರೆ. ತೋರಿಸಲ್ಲ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ, ತೋರಿಸೇ ತೋರಿಸಿರ್ತಾರೆ. ಅದನ್ನು ನೀವು ನಿಧಾನಕ್ಕೆ ಕೂತು ಯೋಚನೆನ ಮಾಡಿ ನಿಮಗೇ ಅದು ಸೊಲ್ಯೂಷನ್ ರಾಯರ ಕಡೆಯಿಂದ ಬಂತೋ ಇಲ್ವೋ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆವಾಗಲೇ ಹೇಳೋ ರೀತಿ ನಿಮ್ಮ ಮನೇಲಿ ಯಾರಿಗೆ ಹುಷಾರಿಲ್ಲದೆ ಇರ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕದವ್ರಿಗೆ, ಸಂಬಂಧಿಕರಿಗೆ ಯಾರಿಗೆ ಆ ಥರ ಆಗಿದ್ರು ಕೂಡ ನಿಮಗೆ ಯಾರ ಕಡೆಯಿಂದಾದರೂ ಈ ಸೊಲ್ಯೂಷನ್ ಸಿಗುವಂಥದ್ದು. ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಅಲ್ಲಿ ಮೂಲ ಬೃಂದಾವನ ಇದೆ, ಅಲ್ಲಿರೋಂಥ ಮಣ್ಣು ತಗೊಬಂದು ಹಚ್ಚಿ ರೋಗನ ಗುಣಪಡಿಸ್ಬೋದು. ಅಥವಾ ರಾಯರು ಬೃಂದಾವನನ ದರ್ಶನ ಮಾಡ್ಕೊಂಡು ಬನ್ನಿ. ಆ ಥರ ಸುಮಾರು ಸೊಲ್ಯೂಷನ್ನು ರಾಯರುನೇ ಬೇರೆಯವ್ರ ಮೂಲಕ ನಿಮಗೆ ತಿಳಿಸುವಂಥದ್ದು. ಅಂಥ ಟೈಮಲ್ಲಿ ನೀವೇನು ಅಂದ್ಕೊಂಡಿರ್ತೀರೋ ಅದನ್ನು ನೀವು ಅಂದ್ಕೊಂಡಿರೋಂಥ ಟೈಮಲ್ಲಿ, ಅಂದ್ಕೊಂಡಿರೋಂಥ ಸಮಯದೊಳಗಡೆ ರಾಯರು ಅದನ್ನ ನೆರವೇರಿಸ್ಬಿಡ್ಬೋದು ಶೀಘ್ರದಲ್ಲೇನೆ. ಮತ್ತು ಜ್ಞಾನ ಮತ್ತು ನಿಮಗೆ ನಿಮ್ಮ ಮನಸ್ಸಿಗೆ ತುಂಬಾ ಶಾಂತಿ ಕೊಡೋವಂಥದ್ದು, ಇನ್ನು ನಿಮ್ಮ ನಾಲೆಜ್ ಇಂಪ್ರೂವ್ ಮಾಡೋವಂಥದ್ದು. ನೀವು ಯಾವುದೇ ಒಂದು ಹೊಸ ಕೆಲಸಕ್ಕೆ ಕೈ ಹಾಕ್ತಿದ್ದೀರಾ ಅಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಮಾರ್ಗದರ್ಶನನ ಕೊಡೋವಂಥದ್ದು, ಮತ್ತು ನಿಮಗೆ ಮೋಕ್ಷನ ಪ್ರಾಪ್ತಿನ ಮಾಡೋವಂಥದ್ದು. ಈಗ ಅಂತಲ್ಲ, ನಿಮ್ಮ ಕೊನೆಗಾಲದಲ್ಲಿ ರಾಯರು ನಂಬಿದ್ದೀರಾ, ರಾಯರು ಶರಣಾಗಿದ್ದೀರಾ ಅಂದರೆ ಮೋಕ್ಷನ ಪ್ರಾಪ್ತಿನ ಮಾಡ್ತಾರೆ ರಾಯರು ಕೊನೆಯದಾಗಿ. ಮತ್ತು ಪವಾಡಗಳನ್ನ ಮಾಡ್ಬೋದು. ನೀವು ಈ ಕೆಲಸನ ಆಗೋದೇ ಇಲ್ಲ, ನನ್ನ ಕೆಲಸ ಸಾಧ್ಯನೇ ಇಲ್ಲ, ನನ್ನ ಲೈಫಲ್ಲಿ ಇದು ನಡೆಯೋದೇ ಇಲ್ಲಪ್ಪ, ಕಷ್ಟಕ್ಕೆ ಪರಿಹಾರ ಅನ್ನೋದೇ ಇಲ್ಲ, ಕೈ ಬಿಟ್ಬಿಡೋಣ ಅದನ್ನ ಅನ್ನೋ ಟೈಮಲ್ಲಿ ರಾಯರು ಅದನ್ನು ಯಾವ ರೀತಿ ನೆರವೇರಿಸ್ಬಿಡ್ತಾರೆ ಅನ್ನೋದು ನಿಮಗೂ ಗೊತ್ತಾಗಲ್ಲ. ಅಥವಾ ನೀವು ಇಷ್ಟು ದಿವಸ ಅಂದ್ಕೊಂಡಿರ್ತೀರಲ್ಲ ಆಗುತ್ತೆ ಆಗುತ್ತೆ ಅನ್ನೋ ಕೆಲಸಗಳು ಆಗದೆ ಹೋಗ್ಬೋದು, ಅಥವಾ ಆಗಲ್ಲ ಆಗಲ್ಲ ಅನ್ನೋ ಕೆಲಸ ಆಗ್ಲೂ ಬಿಡ್ಬೋದು. ಆ ಥರ ಪವಾಡಗಳನ್ನ ರಾಯರು ನಮ್ಮ ಲೈಫಲ್ಲಿ ಸೃಷ್ಟಿನ ಮಾಡಿಬಿಡ್ತಾರೆ. ಇದಷ್ಟೇ ಅಲ್ಲದೆ ರಾಯರು ನಿಮ್ಮ ಲೈಫಲ್ಲಿ ಇದ್ದಾರೆ ಅನ್ನೋದಾದರೆ ನಿಮಗೆ ಯಾವುದೇ ರೀತಿಯ ಭಯ ಅಥವಾ ಸಂಕಷ್ಟ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಅದೆಲ್ಲರಿಂದನೂ ಕೂಡ ಮುಕ್ತಿನ ನೀಡಿಬಿಟ್ಟು ಅವರು ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಬೆಳವಣಿಗೆನ ತರ್ತಾರೆ ಹೊರತು ರಾಯರು ಯಾವುದೇ ರೀತಿ ಕಷ್ಟನ ನಿಮಗೆ ತರೋದಿಲ್ಲ ಅಥವಾ ನಿಮ್ಮ ಕಷ್ಟಕ್ಕೆ ಪರಿಹಾರನ ನೀಡ್ದೇ ಇರೋದೂ ಇಲ್ಲ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಇನ್ನು ನಿಮ್ಮ ಲೈಫಲ್ಲಿ ಯಾವೆಲ್ಲ ಘಟನೆಗಳನ್ನ ರಾಯರು ಸೃಷ್ಟಿ ಮಾಡ್ತಾರೆ ಅನ್ನೋದು ನಿಮ್ಗೆ ಇವಾಗ ಗೊತ್ತಾಯಿತು. ಇವಾಗ ನೀವೇನಾದ್ರು ಮನೇಲಿ ಪೂಜೆನ ಮಾಡ್ತಾ ಇರ್ತೀರಾ ಅಥವಾ ನಿಮ್ಮ ಮನೆಯವರೆಲ್ಲ ನಂಬಿರ್ತೀರಾ, ಅಂಥ ಟೈಮಲ್ಲಿ ರಾಯರೇನಾದ್ರು ನಿಮ್ಮ ಮನೇಲೇನೆ ವಾಸ ಆಗಿದ್ರೆ ಅಥವಾ ನಿಮ್ಮ ಮನೇಲೇ ಅವರು ಇದ್ದಾರೆ ಅನ್ನೋದು ನಿಮ್ಗೆ ಯಾವ ರೀತಿ ಗೊತ್ತಾಗುತ್ತೆ, ಯಾವೆಲ್ಲ ಘಟನೆಗಳನ್ನ ಅವರು ಸೂಚಿಸ್ತಾರೆ ಮನೇಲಿ ಅನ್ನೋದನ್ನ ನಾನಿವಾಗ ತಿಳಿಸ್ತಾ ಇದ್ದೀನಿ. ಇದು ನಿಮಗೆ ಸ್ಟ್ರೈಟ್ ಅಂದರೆ ನೇರವಾಗಿ ನಿಮ್ಮ ಕಣ್ಣಿಗೆ ಕಾಣಿಸಲ್ಲ ಈ ಘಟನೆಗಳು. ಬದಲಿಗೆ ನಿಮ್ಮ ಮನಸ್ಸಿಗೆ ಮುಟ್ಟುವಂಥದ್ದು ಅಥವಾ ಪ್ರಕೃತಿಗೆ ಸಂಬಂಧಿಸಿರುವಂಥ ಸೂಕ್ಷ್ಮ ಬದಲಾವಣೆಗಳನ್ನ ರಾಯರು ಇಲ್ಲಿ ಸೃಷ್ಟಿನ ಮಾಡಿಬಿಡ್ತಾರೆ. ಅದು ಯಾವೆಲ್ಲ ಘಟನೆಗಳನ್ನ ಸೃಷ್ಟಿನ ಮಾಡ್ತಾರೆ ಅಂತ ನಾವು ಇವಾಗ ತಿಳ್ಕೊಳ್ಳೋಣ. ಮೊದಲಿಗೆ ನಿಮ್ಮ ಮನಸ್ಸಿಗೆ ತುಂಬ ಅಂದರೆ ತುಂಬ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ. ನೀವು ಯಾವುದೋ ಒಂದು ಕಷ್ಟ ಸಮಸ್ಯೆಲಿ ಇರ್ತೀರಾ ಅಥವಾ ನಿಮಗೆ ತುಂಬಾ ಬಡತನ ಇರುತ್ತೆ ಅಥವಾ ಇನ್ಯಾವುದಾದ್ರು ಒಂದು ಸಮಸ್ಯೆ ಇರುತ್ತೆ, ಅಂಥ ಟೈಮಲ್ಲೂ ಕೂಡ ನಿಮ್ಮ ಮನಸ್ಸು ಎಷ್ಟು ನಮ್ ನೆಮ್ಮದಿಯಾಗಿರುತ್ತೆ, ನಿರಾಳ ಆಗಿರುತ್ತೆ, ತುಂಬಾ ತಿಳಿಯಾಗಿರುತ್ತೆ. ಅಂಥ ಶಕ್ತಿನ ರಾಯರು ನಿಮಗೆ ಕರುಣಿಸ್ಬಿಡ್ತಾರೆ. ಇದಲ್ದೇ ಒಳ್ಳೊಳ್ಳೆ ಘಟನೆಗಳು ನಡೆಯುವಂಥದ್ದು ನಿಮ್ಮ ಮನೇಲಿ. ಇವಾಗ ಇರುವಂಥ ಸಮಸ್ಯೆಗಳು ನಿಧಾನಕ್ಕೆ ಕಡಿಮೆಯಾಗಿ ತುಂಬ ಸಂತೋಷವಾಗಿರ್ತೀರ, ಒಳ್ಳೊಳ್ಳೆ ಕೆಲಸ ಸಿಗುವಂಥದ್ದು ಅಥವಾ ಒಳ್ಳೆ ಸಂಭ್ರಮ ಇರುವಂಥದ್ದು, ಒಳ್ಳೊಳ್ಳೆ ಘಟನೆಗಳು ನಿಮ್ಮ ಲೈಫಲ್ಲಿ ಆಗುವಂಥದ್ದು, ಆ ಥರದ್ನೆಲ್ಲ ರಾಯರು ಸೃಷ್ಟಿನ ಮಾಡ್ತಾರೆ. ಮತ್ತು ನಿಮ್ಮ ಮನೇಲಿ ಆಗಿರ್ಬೋದು ಅಥವಾ ನಿಮ್ಮ ದೇವ್ರ ಮನೇಲಿ ಆಗಿರ್ಬೋದು, ತುಂಬ ಅಂದರೆ ತುಂಬಾ ದೈವಿಕ ಕಳೆ ಇರುವಂಥದ್ದು. ದೇವ್ರ ಮನೆ ನೋಡಲಿ ಅಥವಾ ನಿಮ್ಮ ಮನೇನ ನೋಡಲಿ, ಏನೋ ಒಂದು ಪಾಸಿಟಿವಿಟಿ ಇದೆಯಪ್ಪ. ಕೆಲವೊಬ್ರು ನಿಮ್ಗೆ ಹೇಳ್ಬೋದು, ನಿಮ್ಮ ಮನೆಗೆ ಬಂದು ಹೋಗುವಂಥವ್ರು, ಇಲ್ಲ ನಿಮ್ಮ ಮನೇಲಿ ಕುತ್ಕೊಂಡ್ರೆ ಏನೋ ಒಂಥರ ನೆಮ್ಮದಿ ಇದೆ, ಏನೋ ಒಂಥರ ಖುಷಿ ಇದೆ, ನಿಮ್ಮ ಮನೆ ಏನೋ ಒಂಥರ ಚೆಂದ ಇದೆ ಅಂತ ಒಪಿನಿಯನು ಬಂದಿರ್ಬೋದು ಆಲ್ರೆಡಿ ನಿಮಗೆ. ಇದೆಲ್ಲವೂ ಕೂಡ ರಾಯರು ನಿಮ್ಮ ಮನೇಲಿ ಇರೋದಾದ್ರೇ ಆಗುವಂಥದ್ದು. ಮತ್ತು ನೀವು ರಾಯರ ಪೂಜೆಯನ್ನು ಮಾಡಲಿ ಅಥವಾ ನೀವು ಪೂಜೆ ಮಾಡುವಂಥ ಟೈಮಲ್ಲಿ ನಿಮಗೆ ಒಂಥರ ವಿಶೇಷ ಅನುಭವಗಳು ಆಗುವಂಥದ್ದು, ಎಕ್ಸ್ಪೀರಿಯೆನ್ಸು. ಅದು ನಿಮ್ಮ ಮನಸ್ಸಿಗೆ ತಮಗೆ ತಾವೇ ತುಂಬ ಜಾಸ್ತಿ ಭಕ್ತಿಯಿಂದ ನಿಮ್ಮ ಕಣ್ಣಲ್ಲಿ ನೀರು ಬರುವಂಥದ್ದು. ಅಥವಾ ದೀಪ ನೀವು ಎಷ್ಟು ದೀಪ ನೋಡಿದ ತಕ್ಷಣ ನಿಮಗೆ ಒಂಥರ ಶಾಕ್ ಆಗ್ಬೋದು, ಅಥವಾ ದೇವ್ರ ಕಳೆ ಇದೆ, ದೀಪ ಜ್ವಾಲೆಲಿ ಅನ್ನೋ ರೀತಿ ಫೀಲ್ ಆಗುವಂಥದ್ದು. ಇದಿಷ್ಟು ಅನುಭವಗಳು ಕೂಡ ರಾಯರು ನಿಮಗೆ ಕೊಡ್ತಾರೆ. ಮತ್ತು ನಿಮ್ಮ ಮನೇಲಿರುವಂಥ ನೆಗೆಟಿವಿಟಿನ ದೂರ ಮಾಡುವಂಥದ್ದು, ಅದು ನಿಮಗೇನೆ ಗೊತ್ತಾಗುತ್ತೆ. ನಮ್ಮ ಮನೇಲಿ ಈ ಥರ ಜಗಳ ಆಗ್ತಾಯಿತ್ತು, ಗಲಾಟೆ ಆಗ್ತಾಯಿತ್ತು, ಏನೋ ನಮ್ಮ ಮನೇಲಿ ನೆಮ್ಮದಿನೇ ಇಲ್ಲಪ್ಪ, ಮನಸ್ಸೇ ಒಂಥರ ಸರಿ ಇಲ್ಲ, ಬೇಜಾರು ಅನ್ನೋ ರೀತಿಯೆಲ್ಲ ಇರುತ್ತೆ.
ಅದೆಲ್ಲ ನಿಧಾನಕ್ಕೆ ನಿಮಗೆ ಕಳೆದೋಗ್ಬಿಡುತ್ತೆ ರಾಯರನ್ನ ಪೂಜೆ ಮಾಡ್ತಿದ್ದೀರಾ ಅಂದರೆ. ಇದಷ್ಟೇ ಅಲ್ಲದೆ ರಾಯರು ನಿಮ್ಮ ಕನಸಲ್ಲಿ ಬಂದು ಹರಿಸ್ಬಿಟ್ಟು ಹೋಗ್ಬೋದು. ಮತ್ತು ಪಾಸಿಟಿವ್ ವೆಬ್ಸ್ ಇರ್ಬೋದು, ನಿಮ್ಮ ಮನೆ ತುಂಬ ಪಾಸಿಟಿವಿಟಿ ತುಂಬಿಕೊಂಡಿರ್ಬೋದು, ಯಾವಾಗಲೂ ಖುಷಿಯಿಂದ ನೀವು ಇರ್ಬೋದು. ಎಷ್ಟೇ ಕಷ್ಟ ಇರ್ಬೋದು, ಎಷ್ಟೇ ದುಃಖ ಇರ್ಬೋದು, ನಿಮ್ಮ ಮನೇಲಿ ಖುಷಿನೂ ಕೂಡ ಅಷ್ಟೇ ತುಂಬಿರೋವಂಥದ್ದು. ಮತ್ತು ನೀವು ತೀವ್ರ ಸಂಕಷ್ಟ ಸಮಯದಲ್ಲಿರ್ತೀರ, ಅಂಥ ಟೈಮಲ್ಲೂ ಕೂಡ ರಾಯರು ಮನಸ್ಫೂರ್ತಿಯಾಗಿ ನೀವು ರಾಯರನ್ನ ಪ್ರಾರ್ಥನೆ ಮಾಡಿದ್ದೇ ಆದರೆ ಅಂಥ ಟೈಮಲ್ಲಿ ರಾಯರು ನಿಮಗೆ ಬಂದು ಧೈರ್ಯನ ತುಂಬುವಂಥದ್ದು ಮತ್ತು ಮಾರ್ಗದರ್ಶನನ ನೀಡುವಂಥದ್ದನ್ನು ಕೂಡ ಮಾಡ್ತಾರೆ. ನೀವು ಯಾವುದೋ ಒಂದು ಗೊಂದಲದಲ್ಲಿರ್ತೀರ, ಯಾವುದೋ ಒಂದು ಡಿಸಿಷನ್ ತಗೋಬೇಕಾಗಿರುತ್ತೆ, ಅದನ್ನ ಈಗ ತಗೋಬೇಕಾ ಬೇಡವಾ ಅನ್ನೋದು ನಿಮ್ಗೆ ತುಂಬಾ ಸಮಸ್ಯೆ ಕಾಡ್ತಾ ಇರುತ್ತೆ. ಅಂಥ ಟೈಮಲ್ಲೂ ಕೂಡ ರಾಯರು ನಿಮ್ಮ ಕನಸು ಮೂಲಕ ಬಂದು ಅದನ್ನ ಮಾರ್ಗದರ್ಶನ ನೀಡ್ತಾರೆ. ಯಾವ ರೀತಿ ನಿರ್ಧಾರನ ತಗೋಬೇಕು ಬೇಡ ಅನ್ನೋದ್ರ ಬಗ್ಗೆನೂ ನಿಮಗೆ ದಾರಿನ ತೋರಿಸುವಂಥದ್ದು. ಇನ್ನು ನೀವು ಮಂತ್ರಾಲಯಕ್ಕೆ ಹೋಗಿಲ್ಲ ಅನ್ನೋರು ರಾಯರು ನಿಮ್ಮನ್ನ ಮಂತ್ರಾಲಯಕ್ಕೆ ಕರ್ಸ್ಕೊಬೋದು, ಅಥವಾ ನೀವು ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ರಾಯರು ನಿಮ್ಮ ಕನಸಲ್ಲಿ ಕಾಣಿಸ್ಕೊಂಡು ನೀವು ಮಾಡಿರೋವಂಥ ಸೇವೆಗೆ ಫಲ ಸಿಕ್ಕಿದೆ ಅನ್ನೋ ಸೂಚನೆಯೂ ಕೂಡ ರಾಯರು ಕೊಡ್ಬೋದು. ಮಂತ್ರಾಲಯಕ್ಕೆ ಹೋಗೋಕ್ಕಿಂತ ಮುಂಚೆನೂ ಕೊಡ್ಬೋದು, ಅಥವಾ ಹೋಗಿ ಬಂದಮೇಲೂ ಕೂಡ ಆ ಥರ ಕನಸು ನಿಮಗೆ ಬಿದ್ದಿ ರಾಯರು ಫಲನ ಕೊಡೋವಂಥದ್ದು. ಕೊನೆಯದಾಗಿ ಕನಸಿನ ಸ್ವರೂಪದಲ್ಲಿ ರಾಯರು ಕಾಣಿಸೋವಂಥದ್ದು, ಮಾತಾಡ್ಬೋದು ರಾಯರು, ಅಥವಾ ರಾಯರು ವಿಗ್ರಹ ಕಾಣೋವಂಥದ್ದು, ಫೋಟೋ ಕಾಣೋವಂಥದ್ದು, ಇಲ್ಲ ರಾಯರು ವಿಭೂತಿ ಮಂತ್ರಾಕ್ಷತೆನ ನಿಮಗೆ ನೀಡೋವಂಥದ್ದು, ಅಥವಾ ಆಶೀರ್ವಾದನ ಮಾಡೋವಂಥದ್ದು. ಇದಿಷ್ಟು ಘಟನೆಗಳಾಗಿರ್ಬೋದು, ಇಷ್ಟು ಸೂಚನೆಗಳನ್ನ ರಾಯರು ನಿಮ್ಮ ಮನೇಲಿ ಇದ್ದಾರೆ ಅನ್ನೋದಾದರೆ ಅಥವಾ ನಿಮ್ಮ ಲೈಫಲ್ಲಿ ಇದ್ದಾರೆ ಅನ್ನೋದಾದರೆ ಇಷ್ಟು ಕೂಡ ರಾಯರು ನಿಮ್ಮ ಜೀವನದಲ್ಲಿ ಸೃಷ್ಟಿನ ಮಾಡ್ತಾರೆ ಮತ್ತು ಇದಿಷ್ಟು ಸೂಚನೆಗಳನ್ನ ಕೊಟ್ಟೇ ಕೊಡ್ತಾರೆ. ಇಷ್ಟು ಘಟನೆಗಳಲ್ಲಿ ಅಟ್ಲೀಸ್ಟ್ ನಿಮ್ಗೊಂದು ಫಿಫ್ಟಿ ಪರ್ಸೆಂಟ್ ಆದರೂ ನಿಮ್ಮ ಅನುಭವಕ್ಕೆ ಬಂದೇ ಬಂದಿರುತ್ತೆ. ಅದೇ ಯಾವಾಗ ಮಾತ್ರ ಸಾಧ್ಯ ಅಂದರೆ ರಾಯರ ಮೇಲೆ ಅಪಾರವಾದ ನಂಬಿಕೆ ಇರಬೇಕು ಮತ್ತು ಅಚಲವಾದ ಭಕ್ತಿ ಇದ್ದಾಗ ಮಾತ್ರನೇ ಸಾಧ್ಯ. ಅದನ್ನು ಬಿಟ್ಬಿಟ್ಟು ನೀವು ಇಷ್ಟು ವರ್ಷದಿಂದ ನಾನು ಪೂಜೆನ ಮಾಡಿದ್ದೀನಿ, ಯಾವುದೇ ರೀತಿ ಪ್ರತಿಫಲ ನಂಗೆ ಸಿಕ್ಕಿಲ್ಲ ಅಂತ ರಾಯರ ಮೇಲೆ ದೂಷಣೆನ ಮಾಡೋದಕ್ಕೆ ಹೋಗಬೇಡಿ. I hope ಈ ಇನ್ಫಾರ್ಮೇಷನ್ ನಿಮ್ಮೆಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡಿಕೊಂಡು ಬೆಲ್ಲೈಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.